ಕವನ ಮತ್ತೇನು ಬೇಕು, ರಚನೆ ಸೀತಾರಾಮ ಕಟ್ಟಿ, ಹಾಡುತ್ತಿರುವವರು ಮಂಗಳ ನಾಡಿಗ್. ಭೀಮಿಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದುಕೂಣು ಮತ್ತೇನು ಬೇಕು. ಭೀಮಿಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದುಕೋಣು ಮತ್ತೇನು ಬೇಕು. ತುಟಿಯರಳಿ ಹೂವಾಗಿ ಘಮ ಬೀರಿದಾಗ, ತುಟಿಯರಳಿ ಹೂವಾಗಿ ಘಮ ಬೀರಿದಾಗ ಮನ ತುಂಬಿಕೊಳ್ಳೋಣು ಮತ್ತೇನು ಬೇಕು. ಮನ ತುಂಬಿಕೊಳ್ಳೋಣು ಮತ್ತೇನು ಬೇಕು. ಭೀಮಿಯ ದಂಡ್ಯಾಗ ಭೀಮಿಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದಕೋಣು ಮತ್ತೇನು ಬೇಕು. ನೇಗಿಲ ಹಣಗೀಲೆ ನೆಲಮಾಯಿ ತಲೆ ಮ್ಯಾಲ ಬೈತಲ ತೆಗಿಯೋಣು ಬೀಜ ಬಿತ್ತೋಣು. ನೇಗಿಲ ಹಣಗೀಲೆ ನೆಲಮಾಯಿ ತಲೆ ಮ್ಯಾಲ ಬೈತಲ ತೆಗೆಯೋಣು ಬೀಜ ಬಿತ್ತೋಣು. ಕುರಿಮಡ್ಡಿ ಹೊಲದಾಗ ಬೆವರು ಹನಿ ಹನಿ ಹರಿಸಿ, ಕುರಿಮಡ್ಡಿ ಹೊಲದಾಗ ಬೆವರು ಹನಿ ಹನಿ ಹರಿಸಿ ಬಿಳಿ ಜ್ವಾಳ ಬೆಳೆಯೋಣು ಮತ್ತೇನು ಬೇಕು. ಬಿಳಿ ಜ್ವಾಳ ಬೆಳೆಯೋಣು ಮತ್ತೇನು ಬೇಕು. ಭೀಮಿಯ ದಂಡ್ಯಾಗ ಭೀಮಿಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದುಕೋಣು ಮತ್ತೇನು ಬೇಕು. ಉಸಿರಾಡಿ ಬದುಕೋಣು ಮತ್ತೇನು ಬೇಕು. ರೇಷ್ಮಿ ಧಡಿದೋತರದ ಭಾಗ್ಯ ಬೇಕಾಗಿಲ್ಲ, ರೇಷ್ಮಿ ಧಡಿಧೋತರದ ಭಾಗ್ಯ ಬೇಕಾಗಿಲ್ಲ. ಹೊಟ್ಟಿ ಬಿರಿಸಿಯೂಟ ಬ್ಯಾಡವೇ ಬ್ಯಾಡ, ಹೊಟ್ಟಿ ಬಿರಿಸಿಯೂಟ ಬ್ಯಾಡವೇ ಬ್ಯಾಡ. ಕಣ್ತುಂಬ ಮಲಗೋಣು ಮೈ ಮುರಿದು ದುಡಿಯೋಣು, ಕಣ್ತುಂಬ ಮಲಗೋಣು ಮೈ ಮುರಿದು ದುಡಿಯೋಣು. ತುಸು ಪ್ರೀತಿ ಮಾಡೋಣು, ತುಸು ಪ್ರೀತಿ ಮಾಡೋಣು ಮತ್ತೇನು ಬೇಕು. ತುಸು ಪ್ರೀತಿ ಮಾಡೋಣು ಮತ್ತೇನು ಬೇಕು. ಭೀಮಿಯ ದಂಡ್ಯಾಗ ಭೀಮಿಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದಕೂಣು ಮತ್ತೇನು ಬೇಕು. ಬದುಕೆಂಬ ಬಾವ್ಯಾಗ ನೀರು ಎಷ್ಟಿರುವುದು ಕತ್ತಲೆ ಭಾಳ ಕಂಡಷ್ಟು ಆಳ. ಬದುಕೆಂಬ ಬಾವ್ಯಾಗ ನೀರಿರುವುದೆಷ್ಟೋ ಕತ್ತಲೆ ಭಾಳ ಕಂಡಷ್ಟು ಆಳ. ಹಗ್ಗವ ಎಳೆಯುತ್ತ ಗಡಗಡೆಯ ತಿರುವುತ್ತ, ಹಗ್ಗವ ಎಳೆಯುತ್ತ ಗಡಗಡೆಯ ತಿರುವುತ್ತ ಬಂದಷ್ಟು ಬಳಿಯೋಣು ಮತ್ತೇನು ಬೇಕು. ಹಗ್ಗವ ಎಳೆಯುತ್ತ ಗಡಗಡೆಯ ತಿರುವುತ್ತ ಬಂದಷ್ಟು ಬಳಿಯೋಣು ಮತ್ತೇನು ಬೇಕು.
ಬಂದಷ್ಟು ಬಳಿಯೂಣು ಮತ್ತೇನು ಬೇಕು ಭೀಮೀಯ ಭೀಮೀಯ ದಂಡ್ಯಾಗ ಭೀಮೀಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದಕೋಣು ಮತ್ತೇನು ಬೇಕು ತುಟಿ ಅರಳಿ ಹೂವಾಗಿ ಘಮ ಬೀರಿದಾಗ ಮನ ತುಂಬಿಕೊಳ್ಳೋಣ ಮತ್ತೇನು ಬೇಕು ಮನ ತುಂಬಿಕೊಳ್ಳೋಣು ಮತ್ತೇನು ಬೇಕು ಭೀಮೀಯ ದಂಡ್ಯಾಗ ಭೀಮೀಯ ದಂಡ್ಯಾಗ ಭೀಮೀಯ ದಂಡ್ಯಾಗ ಸಣ್ಣ ಮನಿ ಮಾಡಿ ಉಸಿರಾಡಿ ಬದಕೋಣು ಮತ್ತೇನು ಬೇಕು ಉಸಿರಾಡಿ ಬದುಕೋಣು ಮತ್ತೇನು ಬೇಕು ಮತ್ತೇನು ಬೇಕು ಮತ್ತೇನು ಬೇಕು.